ಅರಸ ಕೇಳೈ ನುಡಿದ ಮಾನುಷಗೆ ತೆರಳೇ ದಶಮಾಸಂಗಳ ಐವರು ಕರುಣಿಗ ಆಯಾಸ ಏನೆಂ ಒರೆವೆ ನಾನು. ಆ
ಮಲ್ಲರಿಗೆ ಮಲ್ಲ,
ಜಗದೇಕಮಲ್ಲ
ಅಗತಿ ಮಾರ್ತಾಂಡ.
ಸೂರ್ಯನೇತ್ರನ ಪಿಂಡ ಚಂಡ ಪ್ರಚಂಡ ಮಲ್ಲರ ಮಲ್ಲ ಜಗದೇಕಮಲ್ಲ ಮಲ್ಲರೆಲ್ಲ ಗೆಲ್ಲಬಲ್ಲ ಸಾಹಸ ಮಲ್ಲ ಪ್ರಚಂಡ ಅಂತಂದ್ರೆ ನೀವೇ.
ಏ ಆ ಕೀಚಕವಲ್ಲ ಕೀಚಕ, ಏನು ಎಷ್ಟು ಎನ್ನುವುದನ್ನು ಲೋಕಮುಖಕ್ಕೆ ತೋರಿಸಬೇಕು ಎಂಬ ಕಾರಣಕ್ಕಾಗಿ ದಿಗ್ವಿಜಯ ಅಲ್ಲವೇ?
ಹೌದಲ್ವೇ? ಹೌದಲ್ವೇ? ಹೌದು.
ದಿಗ್ವಿಜಯಕ್ಕೆ ಹೊರಟಿರುವಂತಹ ನಾವು ಮಾಡಿದ ಸಾಹಸ ಕಾರ್ಯ ತ್ರಿಗರ್ತರು ಆವಾಗ ಆವಾಗ ಬಂದು ವಿರಾಟನಿಗೆ ತೊಂದರೆ ಕೊಡುತ್ತಿರುವಂತಹ ಆ ತ್ರಿಗರ್ತರ ತಂದೆಯನ್ನು ಮೆಟ್ಟಿ ವಿಜಯದ ಪತಾಕೆಯನ್ನು ಹಾರಿಸಿದ್ದೇವೆ.
ಹಾ, ಹೌದು. ಹಾ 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 ಭೇಟಿ. ಹೌದಲ್ವೇ?
ಕೇವಲ ಒಂದೆರಡು ದೇಶವೇನು ಮತ್ತೆ
ಅಲ್ವೇ ಅಲ್ಲ. ಅಂಗ ವಂಗ ಕಳಿಂಗ ಉತ್ಕಲ ಮಾಗಧ ವಿದೇಶ ಕೋಶಲ ಕಾದಿ ಚೇತಿ ಪಾಂಚಾಲ ಮತ್ಸ್ಯ ಕುರು ತ್ರಿಗರ್ತ ಶೂರಸೇನ ಪುಂಡ್ರ ಮೇಘ ಸೌರಾಷ್ಟ್ರ ಮಹಾರಾಷ್ಟ್ರ ಕೇರಳ ಕೊಂಕಣ ಮೊದಲಾದ.
ಸಾಕು ಸಾಕು. ಏ
ನೀವು ಸಾಕು ಅಂತ ಹೇಳಿದ್ರೆ ಅರ್ಧದಲ್ಲಿ ನಿಲ್ಲಿಸಿದೆ ನಾನು.
ಏ ಪುಣ್ಯಾತ್ಮ, ಓಡಾಡಿದ ನಮಗ ಮರವೇ ಆದ್ರೂ ನಿನಗೆ ಮರ್ತು ಹೋಗುವುದಿಲ್ಲ ಅಲ್ಲ.
ಓ, ಇಲ್ಲ ಇಲ್ಲ ಒಡೆಯ.
ನಿನ್ನ ನೆನಪಿನ ಶಕ್ತಿಗೆ ಶರಣು.
ಹೌದೌದು.
ಈ ನೆನಪಿನ ಶಕ್ತಿ ನೋಡಿದರೆ ಇದು ಇಪ್ಪತ್ತಕ್ಕಲ್ಲ ಎಪ್ಪತ್ತಕ್ಕೂ ಹೀಗೆ ಇರ್ತದೆ ನಿನ್ನ ನೆನಪು ಅಲ್ಲ.
ಓ, ಹಾ ಒಡೆಯ, ನಾನು ಬದುಕಿನಲ್ಲೊಂದು ತೀರ್ಮಾನ ಮಾಡಿದ್ದೇನೆ.
ಏನು?
ಈ ಕ್ಷೇತ್ರದಲ್ಲಿ ನನ್ನನ್ನು ಯಾರೇ ನಿಂದಿಸಲಿ, ಯಾರೇ ಅಪಮಾನ ಮಾಡಲಿ, ಅವೆಲ್ಲವನ್ನು ದೇವರ ಬುಡಕ್ಕೆ ಸಮರ್ಪಿಸುತ್ತಾ ಇಂಥವರ ಆಶೀರ್ವಾದ ಎಲ್ಲಿಯವರೆಗೆ ಇರ್ತದೋ ಅಲ್ಲಿಯವರೆಗೆ ನಾನು ಹೀಗೆ ಇರ್ತೇನೆ.
ನೀನೇನು ಯೋಚನೆ ಮಾಡಬೇಡ.
ಇಲ್ಲ.
ಅಪಮಾನ ಕೆಲವರು ಇನ್ನೊಬ್ಬರಿಗೆ ಅಪಮಾನ ಮಾಡಿಯೇ ದೊಡ್ಡ ಆಗೋದು.
ಹೌದೌದು
ಅಂಥವರ ಮಂಡಿಯನ್ನು ನಾವು ಮೆಟ್ಟಿ ನಿಂತಾಗಿದೆ.
ಹೌದೊಡೆಯ,
ನಿನಗೆ ನನ್ನ ಜೊತೆಗಿರುವಾಗ ಭಯ ಇಲ್ಲ.
ಇಲ್ವೇ ಇಲ್ಲ.
ಆಯ್ತಾ?
ಈ ಹಿಂದೆಯೂ ನಾವು ಹೀಗೆ ಇದ್ದೇವೆ, ಈಗಲೂ ಹೀಗಿದ್ದೇವೆ, ಇನ್ನು ಮುಂದಿನ ಪ್ರಸಂಗದಲ್ಲೂ ನಾವು ಹೀಗೆ ಇದ್ದೇವೆ ಅನ್ನೋ ವಿಶ್ವಾಸ
ಆ ಆ ಖಂಡಿತ ಹೌದು. ಎಲ್ಲಿ ಕೀಚಕನೋ ನನ್ನ ನಿನ್ನ ಜೋಡಿಯೇ ಹಾಗಲ್ವೇನೋ?
ಅಲ್ಲಿ ವಿಜಯ. ಹೌದೌದು, ಅಪೂರ್ವವಾದಂತಹ ಜೋಡಿ. ಯಾಕಂತೇಳಿ ಇಂಥ ಜೋಡಿ ಮುಂದೆ ಸಿಗುವುದಕ್ಕೆ ಸಾಧ್ಯ ಇಲ್ಲ.
ಆ ಆ
ನಿಮ್ಮ ಆಗಮನ ಅಂತ ಹೇಳಿದ್ರೆ ಆ ಅಪಾರವಾದ ನಿರೀಕ್ಷೆಯಲ್ಲಿರುವ ಅದು ಅರಳಿದ ಹೂವಿನ ಹಾಗೆ.
ಆ
ಹಾ, ಅಷ್ಟೇ ಅಲ್ಲ, ನಿಮ್ಮ ಪವಿತ್ರವಾದ ದರ್ಶನ ಭಾಗ್ಯದಿಂದ ಚಂದ್ರೋದಯದಲ್ಲಿ ಉಕ್ಕಿ ಹರಿಯುವ ಸಂ
ಎಂತ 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 ಪವಿತ್ರ ದರ್ಶನ ಎಂತದ?
ನಿಮ್ಮ ಬೇರೆ ಯಾವುದಲ್ಲ, ನಿಮ್ಮ ಪವಿತ್ರವಾದ ಈ ದರ್ಶನ ಭಾಗ್ಯದಿಂದ
ಹಾಗೆ ಹಾಗೆ.
ಹಾಗೆ ಅದು ಚಂದ್ರನನ್ನು ಕಂಡು ಉಕ್ಕಿ ಹರಿಯುವ ಸಮುದ್ರದ ಹಾಗೆ ನಿಮ್ಮ ಒಂದು ನಗೆ ಸಾಕು ಒಡೆಯ, ಬದುಕಿನ ಕತ್ತಲನ್ನು ಗೆಳೆಯುವ ಕಳೆಯುವ ಸೂರ್ಯನ ಹಾಗೆ ನಿಮ್ಮ ನವಿಲಾದ ಒಂದು ಸ್ಪರ್ಶದಿಂದ ಅದು ಬದುಕಿನ ಅಪಾರ ಅನುಭವ ತಂದ ಹಾಗೆ.
ಹಾ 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 ಹಾ
ಇಂಥ ಯೋಗ್ಯತೆ ನಿಮಗೆ ಬಿಟ್ಟರೆ ಬೇರೆ ಯಾರಿಗುಂಟು?
ಯಾರಿಗೆಲ್ಲ ಹೇಳುವಂತ ಬಂದ ಕಾಲದಲ್ಲಿ ಹೀಗೆ ಹೋದ ಹೋದಲೆಲ್ಲ ವಿಜಯದ ಪತಾಕೆಯನ್ನು ಹಾರಿಸಿದ್ದೇವೆ.
ಓ ಹರಿರಾಜರನ್ನು ಗೆದ್ದು ಶತ್ರುಗಳ ತಲೆಯನ್ನು ಬಡಿದು ಅವರ ಎದೆಯಲ್ಲಿ ತಮ್ಮ ವಿಜಯದ ಪತಾಕೆಯನ್ನು ಊರಿ ಜಗದೇಕ ವೀರನಾಗಿ ತಾವು ಮೆರೆದಿದ್ದೀರಿ.
ಹಾ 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 ಹೌದು, ವಿಜಯದ ಪತಾಕೆಯನ್ನು ಹಾರಿಸಿ ಪುನಃ ಬಂದು ಸೇರಿದ್ದೇವೆ ಅಲ್ವೇನು?
ಅದಕ್ಕಿಂತ ದೊಡ್ಡ ಸೌಭಾಗ್ಯ ಬೇರೆ ಏನು ಬೇಕು? ಹಾ, ಹೌದು ಹೌದು.
ಏ ವಿಜಯ, ಎಷ್ಟು ದಿವಸ ಆಯಿತು, ಎಷ್ಟು ದಿವಸ ಆಯಿತು, ಎಷ್ಟು ಕಾಲ ಆಯಿತು ನಮ್ಮ ಅಕ್ಕನಿಗೆ ನೋಡದೆ ನಾನು.
ವಾ, ಹಾ, ಹೌದು, ಹಾ, ಹೌದೌದೌದು.
ವಿಜಯ, ನಾನು ದಿಗ್ವಿಜಯವನ್ನು ಸಾಧಿಸಿ ಬಂದಿದ್ದೇನೆ ಎನ್ನುವ ವಿಷಯವನ್ನು ಅಕ್ಕ ಕೇಳಿದ್ರೆ ಅದೆಷ್ಟು ಸಂತೋಷ ಕೊಡಲಿಕ್ಕಿಲ್ವಾ ಅಲ್ವೇ?
ಓ, ಹಾ ಹಾ, ಹೌದೌದು. ನಿಮ್ಮ ಅಕ್ಕನನ್ನು ನನಗೂ ನೋಡ್ಬೇಕೆನ್ನೋ ಆಸೆ ಉಂಟು.
ಆ ನೀನು ಆಶೀರ್ವಾದ ಪಡೆಯುವವನೇ.
ನನಗೆ ಅನ್ನ ಕೊಟ್ಟ ಮಾತೆಯವರೇ.
ಆ ಏ ನೋಡುವೊಮ್ಮೆ ನನ್ನನ್ನು ಸರಿಯಾಗಿ.
ಹಾ, ಓ, ಆಹಾ, ಅಪ್ಪ, ಏನು ಚಂದ ಕಾಣ್ತಾ ಇದ್ದೀರಿ.
ಆ
ಭುಜದವರೆಗೆ ಸುಳಿಬಿದ್ದ ಕೇಶರಾಶಿ, ಮದ್ದಾನೆಯ ಸೌಷ್ಠವನ್ನು ಗೆಲ್ಲುವ ಬಾಹುಯುಗ್ಮ, ಪ್ರಕಾಶಮಾನವಾದ ಕುಂಡಲಗಳು, ಹದವಾದಂತಹ ಹಣೆ, ವಿಶಾಲವಾದಂತಹ ಎದೆ, ಮೇಲ್ತುಟಿಯ ಮೇಲ್ಮಂಚಲ್ಲಿ ರಾರಾಜಿಸುವಂತಹ ವೀರ ಸ್ಪರ್ಶು, ಇದು ಧೀರೋದ್ದಾತರದ ನಿಮಗೆ ಬಿಟ್ಟರೆ ಬೇರೆ ಯಾರಿಗುಂಟು?
ಆ ಹ್ಮ್ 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 ಅಲ್ಲವೇನು?
ಅಂದು ನಿಮ್ಮ ಮುಖದಲ್ಲಿ ಕಾಣುವ ಒಂದು ಮೀಸೆ ಮಾಡಿ ಅವನಿಗೆ ಕೊಡಬೇಕು.
ಏ ಮೀಸೆ ಮಾಡಿದ ಮೀಸೆ ಅದು.
ಅಲ್ಲ, ಮಾಡಿದ್ದಲ್ಲ, ಆ ಬೇರೆ ಈ ಮೀಸೆ ಅಲ್ಲ, ಇದು ಹೀಗೆ ಹೀಗೆ ಮಾಡಿ ಅಚ್ಚುಕಟ್ಟು.
ಹಾ ಹಾ ಆಕಾರ ಕೊಟ್ಟಿರುವುದು ಇದು ಬರೇ ಮೀಸೆ ಏನು?
ಹೌದೌದು, ಅಲ್ಲ,
ವಿಜಯದ ಪತಾಕೆ.
ಪೌರುಷದ ಪತಾಕೆ. ನಿಮ್ಮ ತಲೆಯಲ್ಲಿ ಒಂದು ಮುಂಡಾಸು ಮಾಡುವಾಗೆ ಬೇರೆಯವರು ಕಟ್ಟಿದ್ರೆ ಸಣ್ಣ ತಲೆಗೆ ದೊಡ್ಡ ಮುಂಡಾಸು, ಬೇಲಿ ಗೂಟಕ್ಕೆ ಮಡಿಕೆ ಕವಚ ಹಾಕಿದಾಗೆ.
ಹಾ ಹೇಗೋ ಮುಂಡಾಸು.
ನಿಮ್ದು ಹಾಗಲ್ಲ, ನಿನ್ನೆಯ ಸಿಡಿಲಿಗೆ ಇವತ್ತು ಹುಟ್ಟಿದ ಅಣವೇ ಹಾಗೆ ಭೂಮಿಗೊಂದು ಒಂದೇ ಒಂದು ಸಂಪರ್ಕ ಉಂಟು.
ಹಾ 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 ಹಾ
ಅಷ್ಟೇ ಅಲ್ಲ, ದೋರ್ತಂಡವಾದ ನಿಮ್ಮ ಬಾಹುಯುಗ್ಮಗಳು, ಅದರಲ್ಲಿ ಕಟ್ಟಿದ್ದ ಭುಜಕೀರ್ತಿಗಳು, ಎದೆಗೆ ಅವಚಿಕೊಂಡಿರುವಂತಹ ಕವಚಗಳು, ಇದೆಲ್ಲ ನಿಮಗೂ ಇಷ್ಟೇ ಚಂದ, ಬೇರೆ ಯಾರಿಗೂ ಅಷ್ಟು ಚಂದ ಕಾಣುವುದಿಲ್ಲ.
ಹಾ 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 ಅಲ್ಲವೇನು?
ಹೌದು.
ಹಾಗಾದ್ರೆ ಈ ಚಂದ ಯಾಕೆ?
ಹಾ, ಯಾಕೆ ಯಾಕೆ ಮತ್ತೆ?
ಈ ಚಂದ ಯಾಕೆ? ಬರೇ ಚಂದ ಸಾಕು.
ಒಂದು ದಿನ ಸೊಬಗೀತ ಒಂದು ದಿನ ಸೊಬಗೀತ ಒಂದು ದಿನ ಸೊಬಗೀತ ಸೊಬಗೀತ ಒಂದು ದಿನ ಸೊಬಗೀತ ಸೊಬಗೀತ ಒಂದು ದಿನ ಸೊಬಗೀತ ಸೊಬಗೀತ ತನ್ನಯ ಮಂದಿರವ ಪರಮಟೋ, ತನ್ನಯ ಮಂದಿರವ ಪರಮಟು ಪರಮಟು. ಒಂದು ದಿನ ಸೊಬಗೀತ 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 ತನ್ನಯ ಮಂದಿರವ ಪರಮಟು, ತನ್ನಯ ಮಂದಿರವ ಪರಮಟು, ತನ್ನಯ ಮಂದಿರವ ಪರಮಟು. ಘನಮನದಿಂದ ಘನಮನದಿಂದಲವನೈ ತಂದ ಅತುಳಾನಂದದಿಂದ, ಘನಮನದಿಂದಲವನೈ ತಂದ ಅತುಳಾನಂದದಿಂದ.
ಎಲ್ಲಿಲ್ಲದ ಸಂಭ್ರಮ, ಎಲ್ಲಿಲ್ಲದ ಸೊಬಗು ಅಲ್ಲವದು.
ಹಾ ಹಾ ಉತ್ಸಾಹ. ಹಾ ಇದೆಲ್ಲ ಈ ಸಂಭ್ರಮ, ಈ ಸೊಬಗು, ಈ ಉತ್ಸಾಹ ಯಾಕೆ ಎಂದು ಕೇಳಬೇಡಿ.
ಯಾಕೆ ಕೇವಲ ವಿಜಯ ನೋಡುವುದಕ್ಕ, ಕೇವಲ ನಮ್ಮ ಸಮಾಧಾನಕ್ಕ ಅಲ್ಲವೇ ಅಲ್ಲ.
ಯಾಕೆ? ಹಾ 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 ಅಲ್ವೇ ಅಲ್ಲ. ಹಾಗಾದ್ರೆ ಬೇರೆ ಒಬ್ಬರು ನೋಡ್ಬೇಕೆನ್ನೋ ಉದ್ದೇಶದಿಂದ ತಾವು ಇಷ್ಟು ಶೃಂಗಾರ ಮಾಡಿಕೊಂಡಿದ್ದೀರಿ ಎಂಬುದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ.
ಮೊದಲೇ ಹೇಳಿದ್ದೇನೆ, ದಿಗ್ವಿಜಯಕ್ಕೆ ಹೊರಟಿರುವಂತಹ ನಾವು ವಿಜಯವನ್ನು ಸಾಧಿಸಿ ಮರಳಿಪುರವನ್ನು ಸೇರ್ತಾ ಇದ್ದೇವೆ.
ಹಾ ಹ್ಮ್ ಹಾ ಹೌದು.
ನನ್ನ ಅಕ್ಕ ನನಗೆ ಆಶೀರ್ವಾದವನ್ನು ಮಾಡಿ ಕಳಿಸಿದವರು ಸುಧಿಷ್ಠಾದೇವಿಯವರು.
ಹಾ ಹೌದೌದು. ವಿಜಯಶಾಲಿ ಮಗನೇ ಅಂತೇಳಿ ಕಳಿಸಿದ್ದಾರೆ.
ಹಾ, ಅದೇ ನಮ್ಮ ಅಕ್ಕ ಈಗ ನಮ್ಮ ಬರನಿರೀಕ್ಷೆ ಇರ್ಲಿಕ್ಕಿಲ್ವೇನೋ?
ಹಾ ಹಾ, ಹಾಗಾಗಿ ಪಟ್ಟಣಕ್ಕೆ ಬಂದದ್ದು ಇಲ್ಲಿ.
ಜೊತೆಗೆ ಹಾ
ನಾನು ಮೊದಲೊಮ್ಮೆ ಹೆದರಿದೆ, ಈ ಪಟ್ಟಣಗೆರೆ ಯಾಕೆಪ್ಪ ಅಂತ. ಹಾಗಾಗಿ ಹೆದರಿದೆ ನಾನು, ಪಟ್ಟಣಗೆರೆ ಯಾಕೆ ಅಂತ ನಮ್ಗೆ ಹೆದರಿಕೆ ಆಯಿತು ಅಂತ.
ಹಾ
ಆಮೇಲೆ ಗೊತ್ತಾಯ್ತು ಅಕ್ಕನ ನೋಡ್ಲಿಕ್ಕೆ ಅಂತ.
ಆ ಹಾಗಾಗಿ ಅಕ್ಕನ ಸಭೆಗೆ ನಾವು ಹೋಗ್ಬೇಕು.
ಹೌದೌದು.
ಏ, ಅಕ್ಕನ ಸಭೆಗೆ ನಾವು ಹೋಗುವಾಗ ಹೇಗೆ ಹೋಗ್ಬಹುದಾ?
ಓ ಹಾ ಎಲ್ಲರೂ ಹಾಗಾಗಿ ಹೋಗ್ಬಾರ್ದು, ಹಾ
ಹೋಗಕೂಡದು. ಅಕ್ಕನ ಸಭೆಗೆ ಉದ್ದೇಶಪೂರ್ವಕವಾಗಿ ಶೃಂಗಾರ ಭರಿತನಾಗಿ ಈ ಕೀಚಕ ಯಾಕೆ ಹೊರಟ?
ಹಾ ಹಾ
ಇದು ಗುಟ್ಟು, ಇದು ಗೊತ್ತಿದ್ದ ನನಗೆ ಗೊತ್ತು, ತಿಳಿದಿರುವ ನಿನಗೆ ಗೊತ್ತು, ಗೊತ್ತಾಗ ಕೂಡದು.
ಅದು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾಗಬಾರ್ದು.
ನಮ್ಮ ಅಕ್ಕನ ಸಭೆಗೆ ಪ್ರತಿನಿತ್ಯ ಪ್ರತಿನಿತ್ಯ ಬೇರೆ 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 ರೀತಿಯ ಬೇರೆ ಬೇರೆ ರೂಪಸಿಯರು ಬಂದು ಸೇರ್ತಾ ಇದ್ದಾರೆ.
ಹಾ ಹ್ಮ್ ಹ್ಮ್ ಹಾ ಹಾ ಓ, ನಿಮ್ಮತ್ತ ಸೆಳೆಯುವುದಕ್ಕೆ ಬೇಕಾಗಿ ನಿಮ್ಮ ಚಿತ್ತಾಕರ್ಷವಾದ ರೂಪದಿಂದ ಇದಕ್ಕೆ ಸೆಳೆಯಬಲ್ಲ ಅಗತ್ಯ ಏನ್ರಿ?
ಅವರ ಗಮನವನ್ನು
ನೀವು ನಿಂತರೆ ಸಾಕು, ಅವರೇ ನಿಮ್ಮನ್ನು ಸೆಳೀತಾರೆ.
ಹಾಗಾಗಿ ಅಕ್ಕನ ಮನೆಗೆ ಹೋಗ್ಬೇಕೆನ್ನುವ ಕಾರಣಕ್ಕಾಗಿ ಹೋಗುವುದಿದ್ರೆ ನಾನು ನೀನು ಹೀಗೆ ಹೋದ್ರಾಗ್ತದ?
ಹ ಹ ಹ ಮತ್ತೆ ಹೇಗೆ?
ಕೀಚಕನ ಪ್ರವೇಶವು ಅಕ್ಕನ ಸಭೆಗೆ ಹೇಗಾಗಬೇಕು, ಹೇಗಾಗಬೇಕು?
ಹ ಹೌದೌದು. ಯಾಕಂದ್ರೆ ತಿಳಿದವರೇ ನಿಮ್ಮನ್ನು ಹಾಗೆ ಹೇಳುವುದುಂಟಲ್ವೇ?
ಹಾ,
ಸಕಲ ಕಲಾ ಕಲಿತಂ ವಾಚಕ ವಾಚಸ್ಪತಿ ಸರಸ್ವತಿ ಮುಖತಲಿತಂ ಚಾತುರ್ಯ ತವರ್ವಣೆ ರಸಭಾವ ಸಿದ್ಧಿ ಸಂಪನ್ನ ಶ್ರೀ ಶ್ರೀ ಕೀಚಕ ಬರುವುದು ಹೀಗಾಗಬೇಕಲ್ಲ
ಅದರಲ್ಲಿಯೂ ಸಾಮಾನ್ಯ ಕೀಚಕ ಅಲ್ಲ, ವಿಜಯವನ್ನು ಸಾಧಿಸಿದ ಮಹಾಪರಾಕ್ರಮಿ.
ಅಲ್ಲ, ವಿಜಯನ ಜೊತೆಯಲ್ಲಿರುವ ಕೀಚಕ ಅಲ್ಲ ಅಲ್ಲ,
ಕೀಚಕನ ಜೊತೆಯಲ್ಲಿರು ಅಲ್ಲ, ನೀನು ನೋಡಿದ್ರೆ ಹಾಗೆ ಮಾಡ್ತೀಯ ಅಂತ ಕಾಣಿಸ್ತದೆ. ಹಾ
ಹಾಗೆಲ್ಲ ಒಡೆಯ ಒಂದು ಚೂರು ವ್ಯತ್ಯಾಸ ಆದ್ರೆ ನೀವು ಸರಿ ಮಾಡಿಕೊಳ್ಳಿ.
ಹಾ,
ಎಲ್ಲವನ್ನೇ ನಾನು ಸರಿ ಮಾಡ್ತಾ ಹೋದ್ರೆ ಮತ್ತೆ ನಿಮಗೆ ಕೆಲಸ
ಅಲ್ಲ, ನೀನು ಸರಿ ಮಾಡುವುದಂತದ್ದು, ನೀನು ಸರಿ ಮಾಡುವುದೇ ದೊಡ್ಡ ಕೆಲಸ ನಮಗೆ
ಎನ್ನುವ ವಿಶ್ವಾಸದಿಂದ ನಾನು ತಪ್ಪಿ ತಿಪ್ಪಿ ಮಾತಾಡಿದ್ರು ನೀವಿದ್ದೀರಲ್ಲ.
ಹಾಗೆ. ಹಾಗಾಗಿ ಮಹಾಪರಾಕ್ರಮಿ ಕೀಚಕ ಹಾಗಾಗಿ ಹೋಗುವುದಲ್ಲ.
ಹೌದು, ಹಾಗೆ
ಕದಳಿಯ ವನವನ್ನು ಮದ್ದಾನೆ ಹಾಗೆ ಮುರಿದು ಮುಂದೆ ಸಾಗ್ತಾನೆ.
ಆ ಕದಲಿ ವನವನ್ನು ಮತ್ತಾದಾನೆ ಪೊಕ್ಕಂತೆ,
ಮದ್ದಾದಾನಿ ಅಲ್ಲ, ಮದ್ದಾನೆ ಹೊಕ್ಕಿದಾನೆ.
ಮತ್ತಾನೆ ಪೊಕ್ಕಂತೆ. ಹಾ.
ಹೊಕ್ಕ ಹಾಗೆ ಹಾಗೆ ಹೋಗಬೇಕು. ಹಾಗಾದ್ರೆ ಅದು
ತೈ ತೈ ತತ್ತಿನ ತೇ ತತ್ತಿನ ತೋತೈ ತತ್ತಿನ ತೇ ತೈ ತೈ ತತ್ತಿನ ತತ್ತಿನ ತಾದೈ ತದ್ದಿನದೇ. ತಾದೇ ತಾದೈ ತಾದೇ. ಆ ತಾದಿಂ ತತ್ತದಿಂ ತಾದಿಂ ತತ್ತದಿಂ ತಾದಿಂ ತತ್ತದಿಂ ತಾದಿಂ ತತ್ತದಿಂ. ತಾದಿಂ ತತ್ತದಿಂ ತಾದೈ ತತ್ತದಿಂ ತಾದಿಂ ತತ್ತದಿಂ ತಾದೇ. ತಾದಿಂ ಅದಿ ತಾದೈ ಅದಿ ತಾದಿಂ.
ವಿಜಯ
ಆ ಆ ಆ
ವಿಜಯ
ಆ.
ದಿನ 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 ದಿನ
ಎಲ್ರಿಗೂ ಸೀಟಿ ನೋಡಿ ಆಯ್ತು, ನನ್ನನ್ನು ಮಾಡ್ಬೇಕಾ?
ದೈತ ದೈತ ದೈತ.